ವಚನಕಾರರು ಇದನ್ನ ಹೇಳ್ತಾರ, ಬಹಳ ಅದ್ಭುತವಾದ ಮಾತು ಹೇಳ್ತಾರ. ನೀನು ಯಾವಲ್ಲಿಂದ ಬಂದಿ, ಬರುವಾಗ ಇತ್ತೇನು ಇಷ್ಟೆಲ್ಲ ಮಂದಿ. ತತ್ವಪದಕಾರನು ಬಹಳ ಚಂದ ಹೇಳ್ತಾರ, ನೀ ಯಾವಲ್ಲಿಂದ ಬಂದಿ, ಬರುವಾಗ ಇತ್ತೇನ ಇಷ್ಟೆಲ್ಲ ಮಂದಿ, ಅಕಸ್ಮಾತ್ ನೀವು ಹೋದ ಮೇಲೇನು ಬರ್ತೈತೆ ನಿನ್ನ ಕೂಡ ಇಷ್ಟಾಕೊಂದ ಮಂದಿ. ನೋಡಿ, ತತ್ವಪದಕಾರರು ಇದನ್ನ ಚಿಂತನೆ ಮಾಡ್ತಾರೆ, ನೀ ಯಾವಲ್ಲಿಂದ ಬಂದಿ, ಬರುವಾಗ ಇತ್ತೇನ ಇಷ್ಟೆಲ್ಲ ಮಂದಿ. ಕೊನೆಗೆ ಇನ್ನೊಬ್ಬ ಹೇಳ್ತಾನ, ಜಲ್ದಿ ನೋಡಿಕೊಳ್ಳೋ ತಮ್ಮ, ನೀ ಬಂದದ್ದು ಯಾವಲ್ಲಿ, ಮುಂದೆ ಹೋಗೋದು ಯಾವಲ್ಲಿ. ಇದನ್ನೊಬ್ಬ ತತ್ವಪದಕಾರ ಹೇಳ್ತಾನೆ, ಜಲ್ದಿ ನೋಡ್ಕೋನಿ, ಜಲ್ದಿ ಜಲ್ದಿ ಅಂದ್ರೆ ಇದೊಂದು ನಮೂನಿ ಮೊಘಲಾಯಿ ಪರಂಪರೆ ಭಾಷೆ ಇದು. ಆ ಕಡೆ ಮೊಘಲಾಯಿ ಭಾಗದಲ್ಲಿ ತತ್ವಪದಕಾರರು ಬರೀತಾರೆ. ಹೈದರಾಬಾದ್ ನಿಜಾಮರಾಳು ಕಾಲಕ್ಕೆ ಉರ್ದು ಕನ್ನಡ ಮಿಕ್ಸ್ ಆಗಿ ಇವು ಬಂದು ದುಕಾನ, ಫಿರ್ಯಾದಿ, ಬಂದೇಖಾನಿ, ದವಾಖಾನಿ, ಜಲ್ದಿ ಇವೆಲ್ಲ ಅವ್ರ ಭಾಷೆನೇ, ಕನ್ನಡದಾಗ ಮಿಕ್ಸ್ ಆದವು ಇವೆಲ್ಲ. ಯಾಕಂದ್ರೆ ಮೊಘಲಾಯಿಗಳ ಆಳಿದ್ರ ಆ ಭಾಗವನ್ನು. ಜಲ್ದಿ ನೋಡಿಕೊಳ್ಳೋ ತಮ್ಮ, ನೀ ಬಂದದ್ಯಾವಲ್ಲಿ, ಮುಂದೆ ಹೋಗೋದ್ಯಾವಲ್ಲಿ ಅಂತ ಒಬ್ಬ ತತ್ವಪದಕಾರ ಕೇಳ್ತಾನೆ. ಇನ್ನೊಬ್ಬ ಹೇಳ್ತಾನೆ, ಒಬ್ಬ ವಚನಕಾರ ಹೇಳ್ತಾನೆ. ತತ್ವಪದಕಾರರು ಇತ್ತೀಚಿನವರು, ವಚನಕಾರರು 12ನೇ ಶತಮಾನದಲ್ಲಿ ಬರ್ತಾರೆ. ಅವರೊಂದು ಮಾತು ಹೇಳ್ತಾರೆ ನೋಡ್ರಿ, ಬಹಳ ಅದ್ಭುತವಾದ ಮಾತು. ಆಗುತ್ತಿದೆ ಉದಯ ಮಧ್ಯಾಹ್ನ ಅಸ್ತಮಾನ. ನೋಡ್ರಿ, ಆಗುತ್ತಿದೆ ಉದಯ ಮಧ್ಯಾಹ್ನ ಅಸ್ತಮಾನ, ಹೋಗುತ್ತಿದೆ ದಿನ ವಾರ ಗಳಿಗೆ ಮಾಸ ಸಂವತ್ಸರ. ಎಷ್ಟು ಚಂದ ಹೇಳ್ತಾನೆ ನೋಡ್ರಿ, ಹೋಗುತ್ತಿದೆ ದಿನ ವಾರ ಗಳಿಗೆ ಮಾಸ ಸಂವತ್ಸರ, ಸಾವುತ್ತಿದೆ ನೀ ದೇವರಿಗೆ ಕೊಟ್ಟ ಭಾಷೆ ಅಂತ ಹೇಳ್ತಾನವ ನೋಡ್ರಿ. ಸಾವುತ್ತಿದೆ ನೀ ದೇವರಿಗೆ ಕೊಟ್ಟ ಭಾಷೆ, ಇರುವುದರೊಳಗಾಗಿ, ಸತ್ತ ಮೇಲೆಲ್ಲ ನೆನಪಿಟ್ಕೋ, ಇರುವುದರೊಳಗಾಗಿ ನಿನ್ನನ್ನ ನೀ ತಿಳಿದು ನೀಗಿ ನಿಷ್ಪತ್ತಿಯಾಗೋ ಕೂಡಲ ಚನ್ನ ಸಂಗಯ್ಯನಲ್ಲಿ ಅಂತ ಹೇಳ್ತಾನ. BASAVANNA ಪ್ರಿಯ ಕೂಡಲ ಚನ್ನ ಸಂಗಯ್ಯನಲ್ಲಿ, ಚನ್ನ ಬಸವಣ್ಣವ್ರದಲ್ಲಿರು ಹಡಪದಪ್ಪಣ್ಣವ್ರ ರಚನೆ ನೋಡ್ರಿ. ಹುಟ್ಟಲೇಕೋ ನರ ಜನ್ಮದಲ್ಲಿ, ಕಟ್ಟಲೇಕೋ ಕೊರಳಲ್ಲಿ ಲಿಂಗವ, ಅವನೇ ಬರೆದ ಪದ್ಯನೇ ಇದು. ಬಹಳ ಅದ್ಭುತವಾದ ಹಡಪದಪ್ಪಣ್ಣ. ಹಂಗಾರ ಅಪ್ಪಣ್ಣನ ಮಾತು ಗಮನಿಸ್ರಿ. ಆಗುತ್ತಿದೆ ಉದಯ ಮಧ್ಯಾಹ್ನ ಅಸ್ತಮಾನ. ಉದಯ ಆತು, ಮಧ್ಯಾಹ್ನ ಆತು, ಅಸ್ತಮಾನ ಆತು, ಹೊತ್ತು ಮುಳುಗುತ್ತು ಆಯ್ತಿಲ್ಲ. ಆಗುತ್ತಿದೆ ಉದಯ ಮಧ್ಯಾಹ್ನ ಅಸ್ತಮಾನ, ಹೋಗುತ್ತಿದೆ ದಿನ, ಒಂದು ದಿನ ಹೋತು. ಎಷ್ಟು ಚಂದ ವ್ಯಾಖ್ಯಾನ ಮಾಡ್ತಾನೆ ನೋಡ್ರಿ. ಹೋಗುತ್ತಿದೆ ದಿನ, ಒಂದು ದಿನ ಹೋತು. ದಿನಗಳು ಕೂಡಿ ವಾರ ಹೋದು, ವಾರಗಳು ಕೂಡಿ ತಿಂಗಳು ಹೋದು, ತಿಂಗಳುಗಳು ಕೂಡಿ ವರ್ಷ ಹೋದವು, ಸಂವತ್ಸರ ಅಂತ ಕರೀತಾರೆ, ವರ್ಷಗಳು ಹೋದವು. ಸಾವುತ್ತಿದೆ ನೀ ದೇವರಿಗೆ ಕೊಟ್ಟ ಭಾಷೆ. ಇದನ್ನ ಅಕ್ಕ ಮಹಾದೇವಿಯವರು ತನ್ನ ವಚನದಲ್ಲಿ ಹೇಳ್ತಾರೆ. ಉದಯಾಸ್ತಮಾನವೆಂಬೆರಡು ಕೊಳಗದಲ್ಲಿ ಆಯುಷ್ಯವೆಂಬ ರಾಶಿ ಅಳೆದು ತೀರದ ಮುನ್ನ ನಿನ್ನ ನೀನರಿ, ನಿನ್ನ ನೀನರಿ. ಬಹಳ ಅದ್ಭುತವಾದ ಮಾತು. ಉದಯಾಸ್ತಮಾನವೆಂಬೆರಡು ಕೊಳಗದಲ್ಲಿ ಅಂದ್ರೆ ಹಗಲು ಅನ್ನೋದು ಒಂದು ಕೊಳಗ, ರಾತ್ರಿ ಅನ್ನೋದು ಒಂದು ಕೊಳಗ. ಇದ್ರಾಗಿನ ತುಂಬಿ ಇದ್ರಾಗ ಹಾಕ್ತೀವಂತ, ಇದ್ರಾಗಿನ ತುಂಬಿ ಇದ್ರಾಗ ಹಾಕ್ತೀವಂತ, ಇದ್ರಾಗಿನ ತುಂಬಿ ತುಂಬಿ ಹಾಕಿದಂಗೆ ಇದಕ್ಕೆ ಖಾಲಿ ಹಾಕೊಂತ ಖಾಲಿ ಹಾಕೊಂತ ಹೋಗತ್ತೆ ಅಂತ. ಹಂಗ ಹಗಲಿನಿಂದ ರಾತ್ರಿ ಗಳಿತೀವಂತ, ರಾತ್ರಿಯಿಂದ ಹಗಲು ಗಳಿತೀವಂತ, ಹಗಲು ನಾಲ್ಕು ಜಾವ ಅಸನಕ್ಕೆ ಕುದಿತೀವಂತ, ಇರುಳು ನಾಲ್ಕು ಜಾವ ವ್ಯಸನಕ್ಕೆ ಕುದಿತೀವಂತ. ಅಸನಕ್ಕೆ ಕುದಿದು ವ್ಯಸನಕ್ಕೆ ಕುದಿದು ತನು ಬಾಡಿತ್ತು, ಮನ ಬಾಡಿತ್ತು, ಭಾವ ವಿಕಾರವಾಯಿತು, ಇಂದ್ರಿಯ ವಿಕಾರವಾಯಿತು, ಮನೋವಿಕಾರವಾಯಿತು, ಎಂದಿಗೆ ಒಲಿವರೋ ಸದಾಶಿವಲಿಂಗ ಅಂತ ಕೇಳ್ತಾನೊಬ್ಬ ವಚನಕಾರ. ಎಂದು ಒಲಿತಾನವ? ಬರೀ ಇದಕ್ಕ ಬಡದಾಡಿದ್ರಿ, ಈ ಮಗನ ಲಗ್ನ ಮುಗೀತಂದ್ರೆ ಮತ್ತೆ ಮುಂದೊಬ್ಬ ಮಗ ತಯಾರಾಗಿದ್ದ ಅವನು ಲಗ್ನ ಮಾಡಬೇಕು.
ಅವನು ಮುಗಿಸೋರೊಳಗ ಮತ್ತೆ ಮಗಳ ಅಲ್ಲಿ ಲಗ್ನಕ್ಕೆ ಬಂದ ನೋಡ್ರಿ. ಅದನ್ನೇನಾರ ಮಾಡಿ ದಾಟಿಸ್ಬೇಕು ಅನ್ನೋತ್ಲೇನ ಮತ್ತೊಂದು ಏನಾರ ಸಮಸ್ಯೆ ಬಂದು ತೊಡರ್ಕೊಂತ, ಏನಾರ ಮಾಡ್ಬೇಕು ಮಾಡ್ಬೇಕು ಅನ್ನೋತ್ಲೇನೆ ಹೆಂಡತಿಗೆ ಆರಾಮ್ ತಪ್ತ, ಏನಾರ ಮಾಡ್ಬೇಕು ಮಾಡ್ಬೇಕು ಅನ್ನೋತ್ಲೇನ ಗಂಡಗಾಲಿ ವಿಪರೀತವಾದಂಥ ತ್ರಾಸಾಗಿ ಲಕ್ಕ ಹೊಡಿತ. ನೋಡಿ ಎಷ್ಟಿದು ಸಮಸ್ಯೆಗಳು, ಏನಿದು, ಇದ್ರ ಮರ್ಮ ಏನು, ಯಾಕೆ ಹಿಂಗ ಅಂತ ಕೇಳ್ತಾ ನಾವು ಪ್ರಶ್ನೆ. ಇದ್ರಾಗ ನೋಡಿದ್ರೆ ಇವ್ರು ಏನ್ ಹೇಳ್ತಾರ, ದಿನಾ ಖುಷಿ ಪಡಾಕತ್ತೀವಿ ನಾವು, ಹೊತ್ತು ಮುಣುಗುತೈತಿ, ಕತ್ಲಾಕತಿ, ಆಯುಷ್ ಹೊಕತಿ, ಆಯುಷ್ ಹೊಕತಿ, ಆಯುಷ್ ಹೊಕತಿ. ಹೊತ್ತು ಮುಣುಗಿ ಕತ್ಲಾದಂಗೆಲ್ಲ ಕತ್ಲಾದಂಗೆಲ್ಲ ಬೆಳಗ್ ಹರಿದಂಗೆಲ್ಲ ನಮ್ಮ ಆಯುಷ್ಯದೊಳಗಿನ ದಿನ ಕಡಿಮೆ ಆಗಾಕತ್ತಾವಂತ ವಚನಕಾರ ಹೇಳ್ತಾರ. ಅಳೆಯ ಬಂದ ಅಂತ ಮಾವಗ್ ಬಹಳ ಖುಷಿ ಆತಂತ. ಆದ್ರ ಅಳೆಯ ಏನ್ ಹೇಳಕ್ ಬಂದಂತ, ಮಾವನ ಆಯುಷ್ಯ ಅಳುದು ಅಂತ ಹೇಳಕ್ ಬಂದಂತ. ಎಷ್ಟ್ ಚಂದ ಐತಿ ನೋಡ್ರಿ ವಾಕ್ಯ. ಮೊಮ್ಮಗ ಬಂದ ಅಂತ ತಿಳ್ಕೊಂಡು ಆಯಿಗೆ ಬಹಳ ಖುಷಿ ಆತಂತ, ಮೊಮ್ಮಗ ಆಡುವಾಗ ಹೇಳಿದಂತ ನಿನ್ನ ಆಯುಷ್ಯ ಮುಗಿದು ನೀ ಹೋಗಕ್ ಅಡ್ಡಿ ಇಲ್ಲ ಅಂತ ಹೇಳಿದಂತ. ಆದ್ರೂ ಇದ್ರ ಎಲ್ಲದರೊಳಗ ಮರೆತು ನಾವು ಬದುಕನ್ನು ಅನುಭವಿಸ್ತೀವಲ್ಲ, ಇದ ಪರಮಾತ್ಮ ಮಾಡಿದ ಲೀಲಾ ಅಂತ ತಿಳ್ಕೊಬೇಕು ನೀವು ನೋಡ್ರಿ. ಗೊತ್ತದೆ ಮೊಮ್ಮಗ ಬಂದಾನಂದ್ರೆ ನನಗೆ ವಯಸ್ಸು ಭಾಳ ಆಗ್ಯಾವ ಅನ್ನೋದು ಗೊತ್ತೈತಿ, ಮನೆಗೆ ಸೊಸಿ ಬಂದಾಳಂದ್ರೆ ನಾ ಅತ್ತೆ ಆಗಿನ ಅನ್ನೋದು ಗೊತ್ತೈತಿ, ನನಗೆ ಗೊತ್ತೈತಿ. ನಾನು ಕನ್ಯೆ ಹೋಗಿ ಶ್ರೀಮತಿ ಆಗಿನಂದ್ರೆ ನಾ ಹೆಂಡತಿ ಆಗೀನಿ, ನನಗೆ ಗೊತ್ತೈತಿ, ನನಗೂ ವಯಸ್ಸಾಗ್ಯಾವ ಅನ್ನೋದು ಗೊತ್ತೈತಿ, ರಿಟೈರ್ಮೆಂಟ್ ಆಗೈತೆ, ನಾನು ಸರ್ವಿಸ್ ಮುಗ್ದಾವ ಅನ್ನೋದು ಗೊತ್ತೈತಿ. ಇದೆಲ್ಲ ಗೊತ್ತಿದ್ದು ಹೊತ್ತು ಮನೆಗೆ ಕತ್ಲಾಗಿ ಬೆಳಗ್ಗೆ ಹರಿದ್ರು ನಾ ಇನ್ನೂ ಶಾಶ್ವತ ಅನ್ನುವಂಥ ಭ್ರಮೆ ಒಳಗೆ ನಮ್ಮನ್ನು ಇಟ್ಟಾನಲ್ಲ, ಅದಕ್ಕೆ ನಾವು ಧನ್ಯವಾದ ಹೇಳ್ಬೇಕಂತ ಪರಮಾತ್ಮಗೆ. ಇಲ್ಲದಿದ್ರೆ ಇದು ಏನು ಈ ಚಿಂತೆ ನಮ್ಮನ್ನೆಲ್ಲಿ ಹೋಗಾಕ ಬಿಡ್ತಿದ್ದಿಲ್ಲ ಅಂತ ನೋಡ್ರಿ. ಅದಕ್ಕೆ ಅವ್ರೇನ್ ಹೇಳ್ತಾರ, ಪರಮಾತ್ಮನಿಗೆ ಒಮ್ಮೆ ಶರಣ ಹೊಡಿ, ಯಾಕಂದ್ರೆ ಮರು ಅನ್ನೋದು ಇಟ್ಟು ಬಹಳ ಚಲೋ ಮಾಡ್ಯಾನಂತ ನೋಡ್ರಿ. ಪರಮಾತ್ಮನಿಗೆ ನೀನು ಶರಣ ಹೊಡಿ, ಯಾಕ ಮರುವಿನೊಳಗ ಅರಿವು ಅನ್ನೋದು ಇಟ್ಟು ಬಹಳ ಚಲೋ ಮಾಡ್ಯಾನಂತ ನೋಡ್ರಿ. ಮರುವಿದ್ದಾಗ ಅರಿವು ಗೊತ್ತಾಕತಿ ಅಂತ, ಅರಿವಿದ್ದಾಗ ಮರುವು ಗೊತ್ತಾಕತಿ ಅಂತ. ಅರಿವು ಮರೆವಿನ ಗೆರೆಯ ನಳಿಸಿದ ಹಿರಿಯ ಗುರು ಬಸವೇಶಗೆ ನೋಡ್ರಿ. ಅರಿವು ಮರೆವಿನ ಗೆರೆಯ ನಳಿಸಿದ ಹಿರಿಯ ಗುರು ಬಸವೇಶಗೆ ಅರಿವಿನೊಳಗೆ ನಿಜದ ಆತ್ಮ ತೋರಿದ ಷಡಕ್ಷರ ಲಿಂಗಕ್ಕೆ ಅನ್ನುವಂಥ ಮಾತು. ಅರಿವಿನೊಳಗೆ ಆತ್ಮವನ್ನು ತೋರಿದಂತ ನೋಡ್ರಿ. ಅದಕ್ಕೆ ಕೊನೆಗೆ ನಾ ಅಲ್ಲಿ ಹೋಗಿ ಕುಂತಲ್ಲ ಆ ಕತಿಗೆ ಬರ್ತೀನಿ, ನಿಮ್ನೆಲ್ಲ ತಗೊಂಡು ಎಲ್ಲಿ ಬರ್ಬೇಕಾಗೈತೆ ಅಂದ್ರೆ ಕೊನೆಗೆ ಆ ಕತಿಗೆ ಬರ್ಬೇಕಾಗೈತೆ. ನಾ ಅಲ್ಲಿ ಏನು ಕೂತಿದ್ರಲ್ಲ ಅವಾಗ ಅವ್ರಿಗೆ ಹೇಳಿದ್ ನಾನು, ಆ ಮೂರು ಮಂದಿದು ಬಿಟ್ಟು ಬಿಡ್ರಿ, ನಾಲ್ಕನೇದವ್ರಿಗೆ ಉತ್ತರ ಕೊಡ್ತೀನಿ, ಮೂರನೇದವ್ರಿಗೆ ಉತ್ತರ ಕೊಡಕ್ ನನಗೆ ಆಗೋದಿಲ್ಲ. ಯಾಕಂದ್ರೆ ಒಬ್ಬ ಕವಿ ಬಹಳ ಚಲೋ ಹೇಳ್ತಾನ, ಬದುಕು ನೂರು ಬಗೆ ಗೆಳೆಯ ನಿನ್ನ ನೀ ಮೊದಲು ತಿಳಿಯ. ಅವರೊಂದು ಅವರು ತಿಳಿದಂತೆ ವ್ಯಾಖ್ಯಾನ ಮಾಡಿದರು, ಇವರೊಂದು ಇವರು ತಿಳಿದಂತೆ ವ್ಯಾಖ್ಯಾನ ಮಾಡಿದರು. ಅವರು ಘೋರವೆಂದರು, ಇವರು ಸುಖವೆಂದರು, ಅವರು ನರಕವೆಂದರು, ಇವರು ಸುಂದರವೆಂದರು. ಅವರವರ ಭಾವಕ್ಕೆ, ಅವರವರ ಬಕುತಿಗೆ, ಅವರವರ ತೆರನಾಗಿ ಹೆಂಗೆ ಶಿವಯೋಗಿ ಇರ್ತಾನ, ಅವರವರು ಮನವೊಲದದ್ದ ಬ್ರಹ್ಮ ಅಂತ ನೋಡ್ರಿ. ಅವರವ್ರ ಮನವೊಲದದ್ದ ಬ್ರಹ್ಮ ಅಂತ. ಅವ್ರಿಗೆ ಹಂಗ ಕಂಡತಿ ಹಂಗ ಅಂದ್ಬಿಡ್ಬೇಕಂತ. ನಿನಗೆ ಯಾಕೆ ಹಿಂಗ ಕಾಣ್ತಾವ ಅಂತ ಅನ್ನಕ್ ಹೋಗ್ಬೇಡ್ರಿ, ಅದು ಅವನ ಬುದ್ಧಿ ಅವನ ಮಟ್ಟಕ್ಕೆ ಅದು ಖಂಡತಿ ನೋಡ್ರಿ. ಅವನ ಬುದ್ಧಿ ಅವನ ಮಟ್ಟಕ್ಕೆ ಖಂಡತಿ. ನಾನು ಹೇಳುವಂತ ಧ್ವನಿ ಎಲ್ಲರಿಗೂ ಒಂದ ಲೆವೆಲ್ನಾಗ ಕೇಳಂಗಿಲ್ಲ. ಕೆಲವರಿಗೆ ಕಿವಿ ಸ್ಪೀಡ್ ಇದ್ದವ್ರಿಗೆ ಇನ್ನೂ ಚಂದ ಕೇಳ್ತತಿ, ಕೆಲವ್ರಿಗೆ ಕಿವಿ ಮಬ್ಬಿದ್ದವ್ರಿಗೆ ಕಡಿಮೆ ಕೇಳ್ತತಿ.
ಯಾಕೆ ನಿಮಗೆ ಹಂಗಾಕತಿ ಅಂತಂದ್ರೆ ಅವ್ರ ಕಿವಿ ಹಂಗದ, ಅವ್ರಿಗೆ ಅಟ್ಟ ಲೆವೆಲ್ನಾಗ ಕೇಳ್ತತಿ. ಇವ್ರಿಗೆ ಯಾಕೆ ಹಿಂಗೆ ಕೇಳ್ತೈತಿ ಅಂದ್ರೆ ಇವ್ರ ಕಿವಿ ಚಲೋ ಅದ, ಅವ್ರಿಗೆ ಸ್ಪೀಡಾಗಿ ಕೇಳ್ತೈತೆ. ಮತ್ತೆ ಎಲ್ಲರೂ ಒಂದ ಗ್ರೌಂಡ್ನಾಗ ಕುಂತಾರ, ಎಲ್ಲರಿಗೂ ಪ್ರವಚನ ಮಾಡೋ ಸ್ವಾಮಿ ಮುಂದೆ ಒಬ್ಬನ ಅದಾನ. ಮತ್ತು same mike same sound box, ಕೇಳೋದು ಮಾತ್ರ ಏನೈತಲ್ಲ ಹೆಚ್ಚು ಕಡಿಮೆ ಕೇಳ್ತತಿ, ತಿಳ್ಕೊಳ್ಳೋದು ಮಾತ್ರ ಇನ್ನೂ ಹೆಚ್ಚು ಕಡಿಮೆ ಆಕತಿ. ಅದು ಅವ್ರವ್ರ ಬುದ್ಧಿ ಭ್ರಮೆಗೆ ಬಿಟ್ಟದ್ದು. ಕೆಲವ್ರಿಗೆ ತಿಳ್ಕೊಳ್ಳೋದು ವಿಚಿತ್ರ ವಿಚಿತ್ರ ಆಗಿ ಹೋಗ್ಬಿಡ್ತೈತಿ. ಏನಾರ ತಿಳ್ಕೊಳಕ್ ಹೋದ್ರೆ ಏನಾರ ತಿಳ್ಕೊಂಡ್ಬಿಟ್ಟಿರ್ತಾರ ಅವರು. ಹಂಗಾರೆ ಅದು ಯಾಕೆ ಹಂಗಂದ್ರೆ ಅವ್ರವ್ರ ಮನ ಒಲದದ್ದ ಬ್ರಹ್ಮ ಅಂತದು. ಅವ್ರವ್ರ ಸಾಧನೆ ಒಳಗೆ ಅವ್ರವ್ರ ಮನ ಏನು ಒಲಿತೈತಿ ಅದ ಬ್ರಹ್ಮ. ಮೊದಲು ವಚನಕಾರ ನಕ್ರಂತ ಅನುಭವ ಮಂಟಪದಾಗ, ಕೊನೆಗೆ ಹತ್ರಂತ, ಕೊನೆಗೆ ನಕ್ರಂತ, ಕೊನೆಗೆ ಇದನ್ನ ಹೆಂಗೈತೆ ಅನ್ನೋದು ಬದುಕು ಬಹಳ ಚಂದ ಹೇಳಿದ್ರಂತ ನೋಡ್ರಿ. ಆ ವಚನಕಾರರ ಬದುಕನ್ನ ನಾವು ಅವಲೋಕನ ಮಾಡ್ಕೋಬೇಕಾಗೈತಿ. ಬಸವಣ್ಣನವರು ಒಂದು ಕಡೆ ಕುಂತ ಹೇಳ್ತಾರ ಅವ್ರು, ಕೊನೆಗೆ ಅವ್ರಿಗೆ ಬಹಳ ದುಃಖ ಆಗಿತ್ತಂತ ಕಾಣ್ತೈತಿ. ಒಂದು ಕಡೆ ಕುಂತ ಹೇಳ್ತಾರ ಅವ್ರು ನೋಡ್ರಿ, ಏನ್ ಹೇಳಿದ್ರು ಭಾವದಲ್ಲಿ ಬಸವಣ್ಣನವರು ಎಷ್ಟು ಚಂದ ಹೇಳಿದ್ರು ಅಂದ್ರೆ ಮೊದಲು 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 ಎಷ್ಟು ಚಂದ ಹೇಳಿದ್ರ ಅಂತಂತಂದ್ರೆ, ಈ ಕಲ್ಯಾಣಕ್ಕೆ ಪ್ರಭು ಬಂದಾಗ, ಅಕ್ಕ ಬಂದಾಗ, ಚನ್ನ BASAVANNA ಇದ್ದಾಗ, ಎಲ್ಲಾ ಶರಣರಿದ್ದಾಗ ಅವಾಗ ಅವ್ರು ಬರೋದು ವಚನನ ಬಹಳ ಚಂದವು. ಎಷ್ಟು ಚಂದ ಚಂದ ಬರದ್ರಂದ್ರೆ ಇನ್ನೂ ನಾ ಸುಖಿಯಾದೆ ಎನ್ನಂತೆ ಪುಣ್ಯಗೈದವರುಂಟೆ, ಎನ್ನಂತ ಭಾಗ್ಯವಂತರುಂಟೆ, ಗಾನ ಸುಖಿಯಾದೆ ಅಂತ ಹೇಳ್ತಾರ ಅವ್ರು. ಏನ್ ಆ ವಚನಗಳನ್ನು ಓದಬೇಕು. ತರಗೆಲೆಯೂ ಗಿರಿಕೆನಲು ಹೊರಗೆ ನಾನು ಆಲಿಸುವೆ, ಅಗಲಿದರೆ ಎಂದೆನ್ನ ಮನ ದಿಗಿಲೆಂದಿತ್ತವ್ವ, ಕೂಡಲ ಸಂಗನ ಶರಣರು ಬಂದು ಶಿವ ಎಂದೆಡೆ ಸಂತೋಷಗೊಂಡೆ ನೆಲೆಗವ. ನೋಡಿ ಎಷ್ಟು ಚಂದ ಕುಣದಾಡ್ತಾರ. ಕೂಡಲ ಸಂಗನ ಶರಣರ ಮುಂದೆ ದಂದಣವೆನ್ನಿ ದತ್ತಣವೆನ್ನಿ, ಏನ್ ಬೇಕಾದ ಮಾಡ್ರಿ, ಕುಣದ್ರಿ ಕುಪ್ಪಳಸ್ರಿ, ಏನ್ ಬೇಕಾ ಹಾಡ್ರಿ ಪಾಡ್ರಿ ಎಲ್ಲ ಹೇಳ್ತಾರ. ಕನೆ ಇಟ್ಟೆಲ್ಲ ಹೇಳಿದ ಬಸವಣ್ಣವ್ರು ಕೊನೆ ಏನ್ ಹೇಳಿದ್ರು ಗೊತ್ತನು? ಲಕ್ಷದ ಮೇಲೆ 96,000 ವಚನಗಳನ್ನು ಹೇಳಿ ಬೆಟ್ಟಕ್ಕೆ ಬಳ್ಳ ಬೊಗಳಿದಂತಾಯಿತು ನನ್ನ ಬಾಳೆ ಅಂತ ಹೇಳಿದ್ರು. ಅಲ್ಲಿ ಅವ್ನು ಹಿಂಗ್ಯಾಕೆ ಹೇಳ್ಬೇಕಾಗಿತ್ತು? ಅವಾಗ ಅಲ್ಲಿ ಹೇಳಿದ್ದದು ಖರೇನ, ಈಗ ಇಲ್ಲಿ ಹೇಳೋದು ಖರೇನ ನೋಡ್ರಿ. ಯಾಕಂದ್ರೆ ಇದು ಬದುಕಿದು ಹೋದಂಗ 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 ಎಲ್ಲಾ ಕಡೆ ನ್ಯಾಷನಲ್ ಹೈವೇನ ಬರೋದಿಲ್ಲ. ಸ್ವಲ್ಪ ದಗ್ಗು ದಿಬ್ಬ ತಗ್ಗು ದಿಬ್ಬ ತಗ್ಗು ದಿಬ್ಬ ಬರ್ತಾವ, ರೋಡ್ ಬ್ರೇಕ್ ಬರ್ತಾವ. ಸ್ವಲ್ಪ ರೋಡ್ ಬ್ರೇಕ್ ಬಂದಲ್ಲಿ ದಡಿಕೆ ಆಗತೈತೆ ಆಗುದ.